ಪ್ರಕಟಣೆ 31-1-2025.
ಬಹುಜನ ಸುಖಾಯ ಬಹುಜನ ಹಿತಾಯ.
ಬುದ್ಧ, ಬಸವ, ಬಾಬಾ ಸಾಹೇಬರ ಜಯಂತಿಗಳ ಆಚರಣೆ ಪ್ರಯುಕ್ತ GanakaRanga(ರಿ) ಧಾರವಾಡ ಮತ್ತು ವಚನ ಮಂದಾರ ವೇದಿಕೆ ತುಮಕೂರು ಆಯೋಜಿಸುತ್ತಿರುವ ತ್ರಿಬಿ ಲೇಖನ ಸ್ಪರ್ಧೆಗೆ ಮುಕ್ತ ಆಹ್ವಾನ. ಲೇಖನಗಳನ್ನು ಕಳಿಸಲು ಕೊನೆಯ ದಿನಾಂಕ 2 ಮಾರ್ಚ್ 2025 ರವಿವಾರ. ಲೇಖನ ಕಳಿಸಲು ಇಮೇಲ್ ganakaranga_spardhe@gmail.com. ದಯವಿಟ್ಟು ಗಮನಿಸಿ, ನಮ್ಮ ದೇಶದ ಚರಿತ್ರೆಯಲ್ಲಿ ಸಾಮಾಜಿಕ ಪರಿವರ್ತನಾ ಚಳವಳಿಯು ಅಂತರ್ಗತವಾಗಿ ನಿರಂತರವಾಗಿ ಪ್ರವಹಿಸುತ್ತಿರುವುದನ್ನು ಗಮನಿಸಬಹುದು. ಅಂತಹ ಚಳವಳಿಯ ಮೂಲಕ ಸಮಾಜದಲ್ಲಿ ಜಾಗೃತಿಯನ್ನುಂಟು ಮಾಡುವುದರ ಜೊತೆಗೆ ಮಾನವೀಯ ಅಂತಃಕರಣದ ಸಮಭಾವ ಸಮಚಿತ್ತದ ಕುರಿತು ತಿಳಿಸುತ್ತಾ ಮಾನವೀಯ ಮೌಲ್ಯಗಳೊಂದಿಗೆ ಸಮಸಮಾಜದ ಕನಸು ಕಂಡ ಮಹನೀಯರ ಜಯಂತಿ ಸಂದರ್ಭದಲ್ಲಿ ಈ ಕೆಳಗಿನ ಶೀರ್ಷಿಕೆಗಳ ಲೇಖನ ಸ್ಪರ್ಧೆಗಳನ್ನು ಆಯೋಜಿಸಲಾಗಿದೆ. 1. 2569ನೇ ಬುದ್ಧ ಪೂರ್ಣಿಮೆ ಲೇಖನ ಸ್ಪರ್ಧೆಯ ವಿಷಯ ಬುದ್ಧ ಮತ್ತು ವಿಶ್ವಶಾಂತಿ. 2. 892ನೆಯ ಬಸವಣ್ಣನವರ ಜಯಂತಿ ಲೇಖನ ಸ್ಪರ್ಧೆಯ ವಿಷಯ ಬಸವಕಾಲೀನ ಶರಣರ ವಚನಗಳಲ್ಲಿ ಕೃಷಿ ಸಂಸ್ಕೃತಿ. 3. 134ನೆಯ ಡಾಕ್ಟರ್ BR Ambedkar ಅವರ ಜಯಂತಿ ಲೇಖನ ಸ್ಪರ್ಧೆಯ ವಿಷಯ ಬಾಬಾ ಸಾಹೇಬರು ಮತ್ತು ಆಧುನಿಕ ಭಾರತ. 3 ಶೀರ್ಷಿಕೆಯ ಲೇಖನ ಸ್ಪರ್ಧೆಗಳಿಗೆ ಪ್ರತ್ಯೇಕ ಬಹುಮಾನಗಳ ವಿವರ.
ಪ್ರಥಮ ಬಹುಮಾನ ನಗದು 5,000, ಪುಸ್ತಕ, ಈ ಪ್ರಮಾಣ ಪತ್ರ. ದ್ವಿತೀಯ ಬಹುಮಾನ ನಗದು 3,000 ರೂಪಾಯಿಗಳು, ಪುಸ್ತಕ, ಈ ಪ್ರಮಾಣ ಪತ್ರ. ತೃತೀಯ ಬಹುಮಾನ ನಗದು ರೂಪಾಯಿ 2,000, ಪುಸ್ತಕ, ಈ ಪ್ರಮಾಣ ಪತ್ರ. ಐವರಿಗೆ ಮೆಚ್ಚುಗೆ ಬಹುಮಾನವಾಗಿ ಪುಸ್ತಕ ಮತ್ತು ಈ ಪ್ರಮಾಣ ಪತ್ರ ನೀಡಲಾಗುವುದು. ವಿಶೇಷವಾಗಿ ಗಮನಿಸಿ, ಭಾಗವಹಿಸಿದ ಎಲ್ಲರಿಗೂ ಪ್ರಮಾಣ ಪತ್ರವನ್ನು ನೀಡಿ ಗೌರವಿಸಲಾಗುವುದು. ದಯವಿಟ್ಟು ಗಮನಿಸಿ, ನೋಂದಣಿ ಶುಲ್ಕ ಒಂದು ಲೇಖನಕ್ಕೆ ರೂಪಾಯಿ 101 ಮಾತ್ರ. ಮೂರು ಶೀರ್ಷಿಕೆಗಳಿಗೆ ಪ್ರತ್ಯೇಕವಾಗಿ ಅಥವಾ ಯಾವುದಾದರೊಂದು ಶೀರ್ಷಿಕೆಗೆ ಲೇಖನವನ್ನು ಕಳಿಸಬಹುದು. ಒಬ್ಬರು ಎಷ್ಟು ಬೇಕಾದರೂ ಲೇಖನಗಳನ್ನು ಕಳಿಸಬಹುದು. ಪ್ರತಿಯೊಂದು ಲೇಖನಕ್ಕೆ ಪ್ರತ್ಯೇಕ ನೋಂದಣಿ ಶುಲ್ಕ ಕಳಿಸಬೇಕು. ವಯಸ್ಸಿನ ನಿರ್ಬಂಧವಿಲ್ಲ. ನೋಂದಣಿ ಶುಲ್ಕ ಕಳಿಸಲು ಫೋನ್ಪೇ ನಂಬರ್ 9845109480. ಇಮೇಲ್ದಲ್ಲಿ ನಿಮ್ಮ ಲೇಖನ, ಲೇಖನ ವಾಚನದ ಆಡಿಯೋ, ನಿಮ್ಮ ಫೋಟೋ, ನೋಂದಣಿ ಶುಲ್ಕದ ಸ್ಕ್ರೀನ್ಶಾಟ್ ಇತ್ಯಾದಿಗಳನ್ನು ಒಟ್ಟಿಗೆ ಕಳಿಸಬೇಕು. ಇನ್ನು ಸ್ಪರ್ಧೆಯ ನಿಯಮಗಳು. ನಿಯಮ 1: ಎಲ್ಲಿಯೂ ಪ್ರಕಟವಾಗಿರದ, ತಪ್ಪಿಲ್ಲದಂತೆ ಟೈಪಿಸಿರುವ ಕನಿಷ್ಠ 1200 ಮತ್ತು ಗರಿಷ್ಠ 1500 ಶಬ್ದಗಳಿಗೆ A4 ಸೈಜಿನ ಹಾಳೆಯಲ್ಲಿ 3ರಿಂದ 4 ಪುಟಗಳಿಗೆ ಮೀರದಂತೆ ಸ್ವರಚಿತ ಲೇಖನಕ್ಕೆ ನಿಮ್ಮದೇ ಸ್ವಂತ ಆಕರ್ಷಕ ಶೀರ್ಷಿಕೆಯನ್ನು ಕಡ್ಡಾಯವಾಗಿ ಹಾಕಿರಬೇಕು. ನಿಯಮ 2: ಲೇಖನದ ಆರಂಭದಲ್ಲಿ ಸಂಬಂಧಿಸಿದ ಲೇಖನ ಸ್ಪರ್ಧೆ ಹೆಸರನ್ನು ಸ್ಪಷ್ಟವಾಗಿ ಬರೆದಿರಬೇಕು. ಉದಾಹರಣೆಗೆ, GanakaRanga ಬುದ್ಧ ಪೂರ್ಣಿಮೆ ಲೇಖನ ಸ್ಪರ್ಧೆ 2025 ಅಥವಾ GanakaRanga ಬಸವ ಜಯಂತಿ ಲೇಖನ ಸ್ಪರ್ಧೆ 2025 ಅಥವಾ GanakaRanga ಡಾಕ್ಟರ್ BR Ambedkar ಲೇಖನ ಸ್ಪರ್ಧೆ 2025. ನಿಯಮ 3: ಕೈ ಬರಹ ಲೇಖನದ ಫೋಟೋ, ಸ್ಕ್ರೀನ್ಶಾಟ್, PDF ಮತ್ತಿತರ ಆವೃತ್ತಿಯ ಲೇಖನಗಳನ್ನು ಕಳಿಸಬೇಡಿ. ಕಳಿಸಿದರೆ ತಿರಸ್ಕರಿಸಲಾಗುವುದು ಅಥವಾ ಪರಿಗಣಿಸಲಾಗುವುದಿಲ್ಲ. ನಿಯಮ 4: ಲೇಖನವು ಕಡ್ಡಾಯವಾಗಿ ಇಮೇಲ್ ಮೂಲಕ ನುಡಿ ಫಾಂಟ್ದಲ್ಲಿ ಟೈಪಿಸಿ ಅಕ್ಷರ ವರ್ಡ್ ಫೈಲ್ ವರ್ಷನ್ .docx ಆವೃತ್ತಿಯಲ್ಲಿ ಕಳಿಸಬೇಕು. ನಿಯಮ 5: ಲೇಖನದ ಕೊನೆಯಲ್ಲಿ ಕಡ್ಡಾಯವಾಗಿ ನಿಮ್ಮ ಸಂಪೂರ್ಣ ವಿಳಾಸ, ಪಿನ್ ಕೋಡ್ ನಮೂದಿಸಬೇಕು.
ನಿಯಮ 6. ಸ್ಪರ್ಧೆಗೆ ಕಳಿಸುವ ಲೇಖನದ ಆಡಿಯೋದ ಆರಂಭದಲ್ಲಿ ಸ್ಪರ್ಧೆ ಆಯೋಜನೆ ಮಾಡಿರುವ GanakaRanga ಸಂಸ್ಥೆಯ ಹೆಸರು, ಸ್ಪರ್ಧೆಯ ಹೆಸರು, ನಿಮ್ಮ ಲೇಖನದ ಶೀರ್ಷಿಕೆ, ನಿಮ್ಮ ಹೆಸರು ಇತ್ಯಾದಿಗಳನ್ನು ಕಡ್ಡಾಯವಾಗಿ ಹೇಳಿರಬೇಕು. ನಿಯಮ 7. ಲೇಖನ ಸ್ಪರ್ಧೆಯಲ್ಲಿ ಯಾರನ್ನಾಗಲಿ ಯಾವುದೇ ರೀತಿಯ ಅವಹೇಳನಕಾರಿ, ಅಪಮಾನಿಸುವ, ಸಮಾಜ ವಿರೋಧಿ, ಸಂವಿಧಾನ ವಿರೋಧಿ, ದೇಶದ ಭಾವೈಕ್ಯತೆಗೆ ಧಕ್ಕೆ ತರುವ ವಿಷಯಗಳಿರಬಾರದು. ಹಾಗೇನಾದರೂ ಕಂಡು ಬಂದರೆ ಸ್ಪರ್ಧೆಯ ಆರಂಭದಲ್ಲಿಯೇ ಲೇಖನವನ್ನು ತಿರಸ್ಕರಿಸಲಾಗುವುದು. ನಿಯಮ 8. ಲೇಖನವನ್ನು ಕಡ್ಡಾಯವಾಗಿ ಇಮೇಲ್ಗೆ ಮಾತ್ರ ಕಳಿಸಬೇಕು. ಕೆಳಗೆ ನಮೂದಿಸಿದ ಸ್ಪರ್ಧಾ ಸಮಿತಿಯ ಸದಸ್ಯರ ವೈಯಕ್ತಿಕ ನಂಬರಿಗೆ ವಾಟ್ಸಪ್ ಮಾಡುವ ಅಥವಾ ವಾಟ್ಸಪ್ ಮೂಲಕ ಕಳಿಸುವ ಲೇಖನಗಳನ್ನು ಪರಿಗಣಿಸುವುದಿಲ್ಲ. ನಿಯಮ 9. ಗಣಕರಂಗದ ಗೌರವಾನ್ವಿತ ತೀರ್ಪುಗಾರರ ತೀರ್ಪು ಅಂತಿಮವಾಗಿರುತ್ತದೆ. ನಿಯಮ 10. ಮುಕ್ತ ಅವಕಾಶದ ಈ ಸ್ಪರ್ಧೆಯಲ್ಲಿ ವಿಶ್ವದ ಎಲ್ಲ ಭಾಗಗಳಿಂದ ಆಸಕ್ತರೆಲ್ಲರೂ ಭಾಗವಹಿಸಬಹುದು. ಭಾಗವಹಿಸಿದ ಎಲ್ಲರಿಗೂ ಪ್ರಮಾಣ ಪತ್ರ ನೀಡಲಾಗುವುದು. ಸ್ಪರ್ಧೆಗೆ ಕಳಿಸಿದ ಲೇಖನವನ್ನು ಫಲಿತಾಂಶ ಪ್ರಕಟವಾಗುವವರೆಗೆ ಎಲ್ಲಿಯೂ ಪ್ರಕಟಿಸಬಾರದು. ಪ್ರಕಟಿಸಿದರೆ ಸ್ಪರ್ಧೆಗೆ ಪರಿಗಣಿಸುವುದಿಲ್ಲ. ಸ್ಪರ್ಧಾ ಶಿಸ್ತನ್ನು ಕಟ್ಟುನಿಟ್ಟಾಗಿ ಪಾಲಿಸದವರ ಲೇಖನಗಳನ್ನು ಸ್ಪರ್ಧೆಗೆ ಪರಿಗಣಿಸುವುದಿಲ್ಲ. ನಿಯಮ 11. ಕೃತಿಚೋರತನಕ್ಕೆ ಸಂಬಂಧಿಸಿದಂತೆ ದೇಶದ ಕಾನೂನು ಕ್ರಮಗಳಿಗೆ ಆಯಾ ಲೇಖಕರು ಜವಾಬ್ದಾರರು. GanakaRanga ಮತ್ತು ವಚನ ಮಂದಾರ ವೇದಿಕೆ ಸಂಸ್ಥೆಗಳು ಹೊಣೆಗಾರ ಅಲ್ಲ. ಸೂಕ್ತ ಸಾಕ್ಷ್ಯಾಧಾರಗಳೊಂದಿಗೆ ತಿಳಿಸಿದರೆ ಅಂತಹ ಬರಹಗಳನ್ನು ಅಥವಾ ಲೇಖನಗಳನ್ನು ಸ್ಪರ್ಧೆಗೆ ಪರಿಗಣಿಸುವುದಿಲ್ಲ. ನಿಯಮ 12. ಸ್ಪರ್ಧೆಯ ನಂತರ ಸೂಕ್ತವೆನಿಸುವ ಲೇಖನಗಳನ್ನು ಸೂಕ್ತವೆನಿಸುವ ಆಧುನಿಕ ತಂತ್ರಜ್ಞಾನದ ಆವೃತ್ತಿ ಅಥವಾ ರೂಪದಲ್ಲಿ ಪ್ರಕಟಿಸುವಿಕೆಯ ಹಕ್ಕನ್ನು GanakaRanga ಪ್ರಕಾಶನ ಧಾರವಾಡ ಮತ್ತು ವಚನ ಮಂದಾರ ವೇದಿಕೆ ತುಮಕೂರು ಇವೆರಡೂ ಸಂಸ್ಥೆಗಳು ಹೊಂದಿರುತ್ತವೆ. ನಿಯಮ 13. ಆಯ್ದ ಲೇಖನಗಳ ಸಂಕಲನವನ್ನು ಪುಸ್ತಕ ರೂಪದಲ್ಲಿ ಪ್ರಕಟಿಸಿದರೆ ಸ್ಪರ್ಧಾರ್ಥಿಗಳು ಕನಿಷ್ಠ 2 ಪ್ರತಿಗಳನ್ನಾದರೂ ಪಡೆದುಕೊಳ್ಳುವುದು. ನಿಯಮ 14. ನಿಗದಿಪಡಿಸಿದ ಕಾಲಾವಧಿಯ ನಂತರ ಅಂದರೆ 2 ಮಾರ್ಚ್ 2025 ರವಿವಾರದ ನಂತರ ಬಂದ ಲೇಖನಗಳನ್ನು ಸ್ಪರ್ಧೆಗೆ ಪರಿಗಣಿಸುವುದಿಲ್ಲ. ಸಹಕರಿಸಿರಿ. ನಿಯಮ 15. ಹೆಚ್ಚಿನ ಮಾಹಿತಿಗೆ ಶ್ರೀ ಸಿದ್ದರಾಮ ಹಿಪ್ಪರಗಿ ಇವರ ಸಂಪರ್ಕ ಸಂಖ್ಯೆ 9845109480. Doctor Vijay Kumar Kammar 9741357132 ಮತ್ತು ಶ್ರೀ ಗಣಪತಿ ಚಲವಾದಿ ಇವರ ಸಂಪರ್ಕ ಸಂಖ್ಯೆ 9740691429 ಇವರಿಗೆ ಸಂಪರ್ಕಿಸಬಹುದು. ಸ್ಪರ್ಧೆಯ ನಿಯಮಗಳನ್ನು ಕಡ್ಡಾಯವಾಗಿ ಅನುಸರಿಸತಕ್ಕದ್ದು. ಸ್ಪರ್ಧಾರ್ಥಿಗಳು ಯಾವುದೇ ಹಂತದಲ್ಲಿ ನಿಯಮಗಳನ್ನು ಅನುಸರಿಸಿಲ್ಲವೆಂದು ಗೊತ್ತಾದರೆ ಮುಂದಿನ ಹಂತಕ್ಕೆ ಪರಿಗಣಿಸಲಾಗುವುದಿಲ್ಲ. ದಯವಿಟ್ಟು ಸಹಕರಿಸಲು ವಿನಂತಿ. ಸರ್ವರಿಗೂ ಶುಭ ಹಾರೈಕೆಗಳು. ಸ್ಪರ್ಧಾ ಸಮಿತಿ, GanakaRanga(ರಿ), ಧಾರವಾಡ. ಸಂಪರ್ಕ ಸಂಖ್ಯೆ 9845109480 ಮತ್ತು 9741357132 ಮತ್ತು 9740691429.